Jumbo circus actually totally family entertainment movie ಇದು.
ಹ್ಮ್.
ಇದರಲ್ಲಿ ಈಗ ಇಂಥವನೇ ಹೀರೋ, ಈಗ ದರ್ಶನ್ ಸಿನಿಮಾದ ದರ್ಶನ್ ಹೀರೋ, ಆ ಥರ ಇದರಲ್ಲಿ ಸಿನಿಮಾದ ಕಥೆನೇ ಹೀರೋ.
ಹ್ಮ್. ಹ್ಮ್.
ಆ್ಯಕ್ಚುಲಿ ಸಿನಿಮಾ ಕತೆ ತುಂಬ ಅದ್ಭುತವಾಗಿದೆ. ನಾನು ಇಲ್ಲಿದ್ದರೆ ಒಪ್ತಾ ಇರಲಿಲ್ಲ, ಯಾಕೆ ನಮ್ಮ ಸ್ನೇಹ ಸುರೇಶ್ ಅವ್ರು ನಂಗೆ ತುಂಬ ಹಳೆಯ ಫ್ರೆಂಡು ಅಂತ ಮೊದಲೇ ಹೇಳಿದ್ದೆ ನಾನು.
ಹ್ಮ್. ಹ್ಮ್.
ಅವ್ರಿಗೋಸ್ಕರ ಈ ಸಿನಿಮಾ ಮಾಡೋಕ್ಕೊಂದು ಪ್ಲ್ಯಾನ್ ತೊಗೊಂಡೆ. ಆ ಲೈನ್ ಭಾರಿ ನಂಗೆ ಇಷ್ಟ ಆಯಿತು.
ಹ್ಮ್.
ಯಾಕೆಂದರೆ ಎಲ್ಲರ ಮನೆಯಲ್ಲೂ ಒಂದು ಫೀಲ್ ಸಿಗುವಂಥ ಸಿನಿಮಾ ಇದು.
ಹ್ಮ್.
ಈಗ ನೀವು ನಾಳೆ ಸಿನಿಮಾ ಕೂತ್ಕೊಂಡ್ರೆ ನಮ್ಮ ಮನೇಲೇ ಒಂದು ನಡೆದಿರೋ ಕತೆ ಥರ ಇರುತ್ತೆ, ಕಾಮಿಡಿ ಇರುತ್ತೆ ಮನೇಲಿ.
ಹ್ಮ್. ಹ್ಮ್.
ಈಗ ನಾವು ಒಂದು ಮನೇಲಿ ಅಂದರೆ ನಾವು ಎಷ್ಟು ದಿನ ಎಷ್ಟು ಸರಿ ನಗ್ತೀವಿ, ಎಷ್ಟು ಸರಿ ಒಂದು ಏನಾದ್ರು ತಮಾಷೆ ಮಾಡಿ ಮಾತಾಡ್ತೀವಿ, ಆಮೇಲೆ ಯಾವುದೋ ಒಂದು ಕಷ್ಟದ ಕಾಲ ಬಂದಾಗ ಕಷ್ಟದ ಬಗ್ಗೆ ಮಾತಾಡ್ತೀವಿ, ಆಮೇಲೆ ಫೀಲ್ ಆಗ್ತೀವಿ, ಅಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಆ ಥರ ಈ ಸಿನಿಮಾ ಇದು.
ಹ್ಮ್.
ಫ್ರೆಂಡ್ಶಿಪ್ ಒಳಗೆ ಯಾವ ಥರ ಫ್ರೆಂಡ್ಸ್ ಆಗಿರ್ತಾರೆ ಇವರು, ಕೊನೇಲಿ ಏನಾಗುತ್ತೆ, ಆ ಹ್ಯಾಪಿನೆಸ್ ಇರುತ್ತೆ, ಕಾಮಿಡಿ ಇರುತ್ತೆ, ಕೊನೆಯಲ್ಲಿ ಒಂದು ಸೆಂಟಿಮೆಂಟ್ಸ್ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಸೆಂಟಿಮೆಂಟ್ಸಿಂದ ಏನಾಗುತ್ತೆ ಅನ್ನೋದೇ ಈ ಸಿನಿಮಾ.
ಓಕೆ.
ಅದು ಎಲ್ಲರಿಗೂ ಮನದಟ್ಟು ಆಗುತ್ತೆ ಅನ್ನೋದು ನನ್ನ, ಯಾಕೆಂದರೆ ನಾನು ಮಾಡಿದ ಸಿನಿಮಾಗಳಲ್ಲಿ ಕೃಷ್ಣ ನೋಡಿರ್ಬೋದು ನೀವೆಲ್ಲ, ಕೃಷ್ಣಕ್ಕಿಂತ ಇದೊಂದು ಕೈ ಮೇಲಿದೆ ಅಂತ ಫೀಲಲ್ಲಿ ನನ್ನ ಅನಿಸಿಕೆ ಇದು.
ಹ್ಮ್. ಹ್ಮ್. ಓಕೆ.